ಶೇಖಪ್ಪ ಸಂಗಪ್ಪ ಮೇಗಲಮನಿ, ಇಳಕಲ್ ತಾಲೂಕು ತೊಂಡಿಹಾಳ ಗ್ರಾಮ. ಶಂಕರಪ್ಪ ಚೌಹಾಣ್, ಇಳಕಲ್. ಮಧ್ಯಾಹ್ನ 2 ಗಂಟೆಗೆ ಕುರಿಗಳ ಮಾರಣ ಹೋಮ ನಡೆದಿದೆ. ಪಿಟ್ಸ್ ಬಂದವರಂತೆ ಒದ್ದಾಡ್ತಾ ಇದ್ದು ಕುರಿಗಳು ಸತ್ತ ನಂತರ ಕುರಿಗಳ ಹೊಟ್ಟೆ ಊದಿಕೊಂಡಿರುವಂಥದ್ದು. ಇಳಕಲ್ ನಗರದ ರವಿ ಪ್ರಕಾಶ್ ಡಾಬಾದ ಹತ್ತಿರ ಕುರಿ ಮೇಯಿಸ್ತಾ ಇದ್ರು ಕುರುಬರು. ಇದ್ದಕ್ಕಿದ್ದಂತೆ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟಿದ್ದಾವೆ ಕುರಿಗಳು. ಒಟ್ಟು 19 ಕುರಿ, ಎರಡು ಆಡುಗಳು ಮರಣ ಹೊಂದಿದೆ. ವಿಷಪೂರಿತ ಆಹಾರ ಮೇಯಿಸಿರುವ ಶಂಕೆ ವ್ಯಕ್ತವಾಗಿದ್ದು, ಸ್ಥಳಕ್ಕೆ ಪಶು ವೈದ್ಯಾಧಿಕಾರಿಗಳು ಆಗಮಿಸಿ ಪರಿಶೀಲಿಸಿದ್ದಾರೆ. ಉಳಿದ 100ಕ್ಕೂ ಹೆಚ್ಚು ಕುರಿಗಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಹೊಟ್ಟೆಯೊಳಗೆ ವಿಷ ಹೋಗಿರುವ ಶಂಕೆ ಹಿನ್ನೆಲೆ ಉಳಿದ 100ಕ್ಕೂ ಹೆಚ್ಚು ಕುರಿಗಳಿಗೆ ಔಷಧಿ ನೀಡಿರುವ ಪಶುವೈದ್ಯರು. ಮನೆ ಮಕ್ಕಳಂತೆ ಸಾಕಿದ್ದ ಕುರಿಗಳನ್ನ ಕಳೆದುಕೊಂಡ ಮಾಲೀಕರು ಕಣ್ಣೀರು ಮುಗಿಲು ಮುಟ್ಟಿದೆ. ಎಂದಿನಂತೆ ಅದೇ ಜಾಗದಲ್ಲಿ ಮೇಯಿಸ್ತಾ ಇದ್ದ ಕುರಿಗಾರರು ಸುಮಾರು 4 ಲಕ್ಷ ರೂಪಾಯಿಗೂ ಹೆಚ್ಚು ನಷ್ಟ ಅನುಭವಿಸಿರುವಂತಹ ಕುರಿಗಾರರು ಹೀಗಾಗಲಿ ಕೂಡಲೇ ಪರಿಹಾರ ಒದಗಿಸುವಂತೆ ಆಗ್ರಹಿಸಿದ್ದಾರೆ.
20 ಮೇಲೆ ಅಕ್ಕವ ನೋಡ್ರಿ, 20 ಮೇಲೆ ಅಕ್ಕವ.
ಅಲ್ಲ, ಈ ಮೇಸಾಕ್ ಬಂದವ್ರು ನೀವೇ ಬಂದ್ರ, ಯಾರು ಬಂದ್ರ?
ಮಗ ಬಂದನ್ರಿ.
ಯಾವ ಊರ್ರಿ ನಿಮ್ದು? ಟೋಟಲ್ ಎಷ್ಟಿದ್ದು ನಿಮ್ಮ ಕುರಿ ರೀ?
150 ರೀ, 150 ರೀ.
ಅಂದ್ರೆ ದಿನ ಇಲ್ಲೇ ಬರ್ತಿದ್ರು ಏನು?
ಮತ್ತೆ ಇಲ್ಲೇ ಐತ್ರಿ ಅದು ಹಟ್ಟಿ.
ತಮ್ಮ ಹೆಸರು ಸರ್?
ಡಾಕ್ಟರ್ CG Hiremath, ಮುಖ್ಯ ಪಶುವೈದ್ಯಾಧಿಕಾರಿ, ಪಶು ಆಸ್ಪತ್ರೆ ಇಳಕಲ್ ರೀ.
ಸ್ವಲ್ಪ ಜೋರು ಹೇಳ್ರಿ. ಏನಾಗಿದೆ ಸರ್ ಸಿಚುವೇಶನ್ ಇದು?
ಸುಮಾರು 1:30, 2 ಗಂಟೆಗೆ ಫೋನ್ ಮಾಡಿದ್ರು ಅವರು, 10ರಿಂದ 15 ಕುರಿ ಒದ್ದಾಡಕತ್ತಾವ ಅಂತೇಳಿ. ನಾವು ತಕ್ಷಣ ನಮ್ಮ ಆ್ಯಂಬುಲೆನ್ಸ್ ಫೋನ್ ಮಾಡಿರಿ, ಬರ್ತೈತೆ ಅಂತ ಹೇಳಿದ್ವಿ. ಆ್ಯಂಬುಲೆನ್ಸ್ ಬರೋದ್ರಾಗ ನಾವು ಬಂದ್ವಿ. ಎರಡು ಬಂದ್ವಿ. ಅವಕ್ಕೆ ಯಾವ್ಯಾವ ತಕ್ಷಣ ಯಾವ ಆರಾಮಿದ್ವಲ್ಲ ರೀ, ಫಸ್ಟ್ ಚಾರ್ಕೋಲ್ ಕುಡ್ಸೋಂಥದ್ದು ವ್ಯವಸ್ಥೆ ಮಾಡಿದ್ವಿ. ಎಲ್ಲ ಚಾರ್ಕೋಲು ಮತ್ತು ಅದಕ್ಕೆ ಬೇಕಾದಂಥ ಇಂಜೆಕ್ಷನ್ ಮಾಡಿದ್ವಿ. ಉಳ್ಕಿದ್ದಕ್ಕೆ ಏನೈತಿ, ಸತ್ ಕುರಿಗೆ ಈಗ ಪೋಸ್ಟ್ ಮಾರ್ಟಮ್ ಮಾಡಿ ಸ್ಯಾಂಪಲ್ನ ಬಾಗಲಕೋಟೆ ನಮ್ಮ ಆಫೀಸಿಗೆ ಕಳಿಸ್ತೀವಿ. ಅಲ್ಲಿಂದ ಅವರು ಬೆಂಗಳೂರು ಪ್ರಯೋಗಾಲಯಕ್ಕೆ ಕಳಿಸಿ ಖಚಿತವಾಗಿ ಕಳಿಸ್ಕೊಡ್ತೀವಿ.
ಮೇಲ್ನೋಟಕ್ಕೆ ಯಾವ ಕಾರಣಕ್ಕೆ ಆಗಿರ್ಬೋದು?
ಪ್ಲಾಂಟ್ ಪಾಯ್ಸನಿಂಗ್, ಯಾವ ಸಸಿಗೆ ವಿಷ ಇರೋಂಥ ಪ್ಲಾಂಟ್ನ ತಿನ್ಬೋದು, ಅದರಿಂದ ಪಾಯ್ಸನಿಂಗ್ ಆಯಿತು ಅಂತ ಅನ್ಸುತ್ತೆ.
ಅಂದ್ರೆ ಅದ್ರ ಜೊತೆ ಇದ್ದಂಥ ಉಳಿದ ಕುರಿಗಳಿಗೆ ಏನು ಪ್ರಿಕಾಷನ್ ತೊಗೊಂಡ್ರಿ ಸರ್?
ಚಾರ್ಕೋಲ್ ಹಾಕ್ಸಿವಿ ರೀ, ಆಕ್ಟಿವೇಟೆಡ್ ಚಾರ್ಕೋಲ್ ಉಸುಕು ಹಾಕ್ಸಿವಿ ಹೋಗ್ಲಾರ್ದಂಗೆ.
ಹಾಂ, ಎಲ್ಲ ಪಾಸ್.
ಅವಕ್ಕೇನು ಡೇಂಜರಸ್ ಇಲ್ಲ ಈಗ?
ಇಲ್ಲ, ಚಾರ್ಕೋಲ್ ಆದರೆ ಅಬ್ಸರ್ವ್ ಆಗಲ್ಲ ರೀ.
ಹೇಳಪ್ಪ.
ನನ್ನ ಹೆಸರು ಸಿದ್ದಪ್ಪ ಮೆಗಳ ಮನೆ ರೀ. ನಾನು ಅಲ್ಲಿ ಕುರಿ ಕಾಯಿ ಅಲ್ಲಿ ಬಿಟ್ಟಿದ್ದೀವಿ ರೀ, ಹೊಳ್ಳಿ ಇಲ್ಲಿ ಬಂದು ಬಿಟ್ಟೇನಿ ರೀ, ಇಲ್ಲಿ ಸತ್ತವ್ರಿ.
ಅಂದ್ರೆ ಇದೇ ಜಾಗದಾಗ ಮೇಯಾಕತ್ತಿದ್ವು?
ಹ್ಞೂ ರೀ, ಇದೇ ಜಾಗ.
ಇಲ್ಲಿ ನೀರಿದ್ವು ನೀರು?
ನೀರು ಇದ್ದಿದ್ದಿಲ್ಲ ರೀ. ಹಿಂಗೆ ಇದು ಹೆಂಗೈತೆ ಹಂಗೈತೆ ರೀ.
ಮೂಸ್ ನೋಡ್ಯಾವನ ಅದನ್ನ?
ಮೂಸ್ ನೋಡಿಲ್ಲ ರೀ. ಹಂಗೆ ವಾಶ್ ಬಂದವು ರೀ, ಹಿಂಗೆ ಹೊಳ್ಳಿ ಹೊಳಿಸಿನ್ ರೀ, ಇಲ್ಲೇ ಸತ್ತವ್ರಿ.
ಇಲ್ಲೇ ಸತ್ತವ.
ಹ್ಞೂ ರೀ.
ಹ್ಞೂ.
ಭಾರಿ ವಿಚಿತ್ರ.
ಯಾ ಯಾ ಹೆಂಗೆ ಒಂದು ಒಂದೊಂದು ಒಂದೊಂದು ಬೆಳಕತ್ತವ ಹೆಂಗೆ?
ಎಲ್ಲೋ ಒಂದು ಅಲ್ಲೇ ಹುಳ ಮುಟ್ಟೈತೆ ಅಂತಂದು ಕೀಕ್ ಹೋದ್ರಿ. ಕೀಕ್ ಹೋದಿಂದ ಹೊಳ್ಳಿ ಇಲ್ಲಿ ಬಂದಿಂದ ಆ ಉಸ ಅಡ್ಡ ಬಿದ್ದುಬಿಟ್ಟು ರೀ.
ಹ್ಞೂ
ಒಂದು ಹುಳ ಮುಟ್ಟೈತೇನ?
ಹ್ಞೂ ರೀ, ಅದು ಕೀಕ್ ಹೋದಿದ್ರಿ, ಅದು ಹುಳ ಮುಟ್ಟೈತೆ ಅಂತಂದು ಅಲ್ಲಿ ಸತ್ತತ್ ನೋಡ್ರಿ.
ಅಲ್ಲಿ ಎಷ್ಟು ತರ್ರಿ ತರ್ರಿ ಒಂದು ನಿಮಿಷ. ಎಷ್ಟು ಕುರಿ ಆಗ್ಯಾವಪ್ಪ ಹೆಂಗತಿ?
ಏನು ಚಿಲ್ರಿ, ನಾವು ಹಂಗೆ ಹೋಗಿವ್ರಿ.
ಅಂದಾಜು 20 ರೀ.
20, 25 ಕುರಿ.
25 25 ನೋಡ್ರಿ.
ಮೊದ್ಲು ಯಾವಾಗಾರ ಹಿಂಗತಿ ಆಗೈತ ನಿಮ್ದು?
ಇದೇ ಫಸ್ಟ್ ರೀ.
ಒಟ್ಟು ಎಷ್ಟು ಕುರಿಯಪ್ಪ ನಿಮ್ಮ?
130.
ಅಂತ ದಿನ ಇಲ್ಲೇ ಬರ್ತಿದ್ರಿ ಮೆಸಕ್ಕೆ?
ಹ್ಞೂ ರೀ, ಇಲ್ಲೇ ಪ್ಲಾಟ್ನಾಗ ಮತ್ತೆ ಎಲ್ಲಿ ಹೊಲಕ್ಕೆ ಹೋಗಲ್ರಿ.
ಹೊಲ ಖಾಲಿ ಇಲ್ಲ.
ಮೊದ್ಲು ಯಾವ ಒಂದು ಕುರಿ ಎರಡು ಕುರಿ ಮೊದ್ಲು ಹಿಂದೆ ಯಾವತ್ತೂ ಆಗಿಲ್ಲ ಹಿಂಗತಿ, ಇವತ್ತ ಆಗಿದ್ದು.
ಏನು?
ಇದೇ ಜಾಗದಾಗ ಆಗಿದ್ದು.
ಹ್ಞೂ ರೀ, ಇಲ್ಲೇ ರೀ. ಹಿಂಗೆ ಹೋಗಿನ್ರಿ, ಹಿಂಗೆ ಬಂದು ಹಿಂಗೆ ಹೊಳ್ಸಿ ನೋಡ್ರಿ, ಇಲ್ಲೇ ಸತ್ತ ನೋಡ್ರಿ.
ಅಂದ್ರೆ ಇದ್ದಕ್ಕಿದ್ದಂಗೆ ಒಮ್ಮಕ್ಲೆ ಬಿದ್ದುವ, ಹೆಂಗೆ ಬಿದ್ದುವು ಅವು?
ಅವು ಹುಳ ಮುಟ್ಟೈತೆ ಅಂತಂದು ಕೀಕ್ ಹೋದ್ರಿ ಅದನ್ನ.
ಹ್ಞೂ.
ಅದು ಹಿಂಗೆ ಹಿಂಗೆ ಅಳ್ಗಾಡ್ಕಂತ ಬಿಡ್ತೀರಿ ಅದು. ಹಂಗೆ ಉಸು ಹಂಗೆ ಅಳ್ಯಾಡಿಂದ ಸತ್ ಬಿಟ್ರು.
ಉಳ್ದದ್ದೆಲ್ಲ ಹಂಗೆ ಮಾಡಿದ್ವು ಆಮೇಲೆ.